ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇಂದಿನ ವಿಡಿಯೋದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಬಹು ಚರ್ಚೆ ಆಗ್ತಿರುವಂಥ ವಿಷಯ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರು ಮಂತ್ರಿ ಆಗೋದ್ರ ಬಗ್ಗೆ ತುಂಬ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಇಷ್ಟು ದಿನದಿಂದ ಇಲ್ದಿರೋ ವಿಚಾರ ಈಗ ಯಾಕೆ ಚರ್ಚೆ ಆಗ್ತಿದೆ ಅನ್ನೋದನ್ನು ನೋಡೋದಾದರೆ, ಇತ್ತೀಚೆಗೆ ಬಾಗೇಪಲ್ಲಿ ತಾಲೂಕಿನಲ್ಲಿ ನಡೆದಂಥ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಕಾರ್ಯಕ್ರಮ ಉದ್ಘಾಟನೆಗೆ ಬಂದಂಥ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗಿರುವಂಥ ಡಾಕ್ಟರ್ MC Sudhakar ಅವರು ಮಾಧ್ಯಮ ಜೊತೆ ಮಾತನಾಡುತ್ತಾ ಅಂಥದ್ದೊಂದು ಸುಳಿವನ್ನು ಕೊಟ್ಟಿದ್ದಾರೆ. ಮಾಧ್ಯಮದ ಮುಂದೆ ಅವರು ಏನು ಮಾತಾಡಿದ್ರು ಅನ್ನೋದನ್ನ ಮುಂದೆ ನೋಡೋಣ. ಅದಕ್ಕಿಂತ ಮುಂಚೆ ಸುಬ್ಬಾರೆಡ್ಡಿ ಅವರಿಗೆ ಯಾಕೆ ಮಂತ್ರಿ ಸ್ಥಾನ ಕೊಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡೋದಾದರೆ, ಸುಬ್ಬಾರೆಡ್ಡಿ ಅವರು ಕಳೆದ 25 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡು 3 ಬಾರಿ ಶಾಸಕರಾದರೂ ಕೂಡ ಅವರು ಸಮಾಜ ಸೇವೆಯನ್ನು ಮುಂದುವರಿಸಿದ್ದಾರೆ. ಅದರ ಜೊತೆಗೆ 2008ರಲ್ಲಿ ಸುಬ್ಬಾರೆಡ್ಡಿ ಅವರು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಅನ್ನು ಕೇಳಿದಾಗ ಅವರು 2013ರಲ್ಲಿ ಕೊಡೋದಾಗಿ ಭರವಸೆ ಕೊಟ್ಟಿದ್ದರು. ಅದರಂತೆ ಸುಬ್ಬಾರೆಡ್ಡಿ 2013ರಲ್ಲಿ ಸಿದ್ಧತೆಗಳನ್ನು ಮಾಡಿಕೊಂಡು ಕಾಂಗ್ರೆಸ್ ಟಿಕೆಟ್ ಕೇಳಿದಾಗ ಆಗಾಗಲೇ ಇಲ್ಲಿ ಸಂಪಂಗಿ ಅವರು ಹಾಲಿ ಶಾಸಕರಾಗಿದ್ದರಿಂದ ಅವರಿಗೆ ಟಿಕೆಟ್ ಅನ್ನು ನಿರಾಕರಣೆ ಮಾಡಲಾಯಿತು. ಆದರೆ ಸುಬ್ಬಾರೆಡ್ಡಿ ಅವರು ಬಂಡಾಯ ಕಾಂಗ್ರೆಸ್ ಆಗಿ ನಿಂತುಕೊಂಡು ಗೆದ್ದು ಬಂದ ನಂತರ ಆಗಿನ ಮುಖ್ಯಮಂತ್ರಿಯಾಗಿದ್ದಂಥ ಸಿದ್ದರಾಮಯ್ಯ ಅವರಿಗೆ ಬೆಂಬಲವಾಗಿ ನಿಂತು ಕಾಂಗ್ರೆಸ್ ಶಾಸಕರಾಗಿ ಅವರು ಉಳ್ಕೊಂಡ್ರು. ಅದಾದ ನಂತರ ಎರಡನೇ ಬಾರಿ ಅವರು 2018ರಲ್ಲಿ ಶಾಸಕರಾದಾಗ ಸಮ್ಮಿಶ್ರ ಸರ್ಕಾರ ಜಾರಿಗೆ ಬಂತು. ಆ ಸಂದರ್ಭದಲ್ಲಿ ಸಹ ಆಪರೇಷನ್ BJP ಆಗಿ 17 ಶಾಸಕರು BJP ಪಕ್ಷಕ್ಕೋಗಿ ಸಮ್ಮಿಶ್ರ ಸರ್ಕಾರವನ್ನು ಪತನಗೊಳಿಸಿದರು. ಅಂಥ ಸಂದರ್ಭದಲ್ಲಿ ಕೂಡ ಸುಬ್ಬಾರೆಡ್ಡಿ ಅವರನ್ನು ಕರೆದು ನಿಮಗೂ ಮಂತ್ರಿ ಸ್ಥಾನ ಕೊಡ್ತೀವಿ, ಬೆಂಬಲ ಕೊಡಿ ಅಂತ ಸಂದರ್ಭದಲ್ಲಿ ಇವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗಲಿಲ್ಲ. ಜೊತೆಗೆ ಅವರು ನೀಡಿರುವಂಥ ಎಲ್ಲ ಆಫರ್ಗಳನ್ನು ಸರಾಸಗಟಾಗಿ ತಿರಸ್ಕಾರ ಮಾಡಿ ಇವರು ಕಾಂಗ್ರೆಸ್ ಪಕ್ಷದ ನಿಷ್ಠೆಯನ್ನು ತೋರಿಸ್ಕೊಟ್ರು. ಮೂರನೇ ಬಾರಿ ಇವರು ಕಾಂಗ್ರೆಸ್ ಪಕ್ಷದಲ್ಲೇ ಟಿಕೆಟನ್ನು ಪಡೆದು ಶಾಸಕರಾಗಿ ಮೂರನೇ ಬಾರಿ ಗೆದ್ದರು. ಇಡೀ ಜಿಲ್ಲೆಯಲ್ಲಿ ಬಾಗೇಪಲ್ಲಿ ತಾಲೂಕಿನಲ್ಲಿ 3 ಬಾರಿ ಶಾಸಕರಾಗಿರುವಂಥ ಇತಿಹಾಸ ಇಲ್ಲವೇ ಇಲ್ಲ. ಒಂದು ಸಾರಿ ಒಂದು ಪಕ್ಷ ಗೆದ್ರೆ ಎರಡನೇ ಬಾರಿ ಇನ್ನೊಂದು ಪಕ್ಷ ಗೆಲ್ಲುವಂಥ ಸಂದರ್ಭದಲ್ಲೂ ಕೂಡ ಸುಬ್ಬಾರೆಡ್ಡಿ ಅವರು ಬಾಗೇಪಲ್ಲಿಯಲ್ಲಿ ಸತತವಾಗಿ 3 ಬಾರಿ ಗೆದ್ದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದುಕೊಂಡು ಕಾಂಗ್ರೆಸ್ ಪಕ್ಷದ ನಿಷ್ಠೆಯನ್ನು ಮತ್ತೆ ಮತ್ತೆ ಇವರು ತೋರಿಸ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇವರು ಹಿರಿಯ ಶಾಸಕರಾಗಿರೋದ್ರಿಂದ, ರಾಜಕೀಯವಾಗಿ ಅನುಭವವನ್ನು ಪಡ್ಕೊಳ್ಳೋದ್ರಿಂದ ಇವರಿಗೆ ಮಂತ್ರಿ ಸ್ಥಾನ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನುವಂಥದ್ದು ನನ್ನ ಅನಿಸಿಕೆ. ಬನ್ನಿ, ಹಾಗಾದರೆ ಬಾಗೇಪಲ್ಲಿಯಲ್ಲಿ ನಡೆದಂಥ ಸಿರಿಧಾನ್ಯ ಮೇಳ ಉದ್ಘಾಟನೆಗೆ ಬಂದಿದ್ದಂಥ ಡಾಕ್ಟರ್ MC Sudhakar ಏನು ಹೇಳಿದ್ರು ಅನ್ನೋದನ್ನು ನೋಡೋದಾದರೆ,
ಈಗ ನಾವು ಸುಬ್ಬಾರೆಡ್ಡಿ ಅವರು ನನ್ನ ಜೊತೆಯಲ್ಲಿ, ಅವರು ಹಿರಿಯರು, ನಾವಿಬ್ಬರು. ಅವರು ನಾನು ಸ್ವಲ್ಪ ಮುಂಚಿತವಾಗಿ ರಾಜಕಾರಣಕ್ಕೆ ಬಂದೆ, ಅವ್ರು ಸ್ವಲ್ಪ ತಡವಾಗಿ ರಾಜಕಾರಣಕ್ಕೆ ಬಂದರು. ಅವ್ರು ಹ್ಯಾಟ್ರಿಕ್ ಸಾಧಿಸಿದ್ರು. ನಾವು 2 ಸತಿ ಸೋತಿದ್ದೀವಿ, ಈಗ ಇಬ್ಬರು ಮೂರನೇ ಸತಿ ಗೆದ್ದಿದ್ದೀವಿ. ಅವರು ಮಂತ್ರಿ ಆಗ್ತಕ್ಕಂಥದ್ದಕ್ಕೆ ಎಲ್ಲ ಅರ್ಹತೆ ಇರ್ತಕ್ಕಂಥವ್ರು, ಎಲ್ಲ ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರ್ತಕ್ಕಂಥವ್ರು. ಅಂತಿಮವಾಗಿ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ನಾನಿದ್ರು ಒಂದೇ, ಸುಬ್ಬಾರೆಡ್ಡಿ ಅವರು ಇದ್ದಂದೆ. ನಾನು ಆಗಿ ಸುಬ್ಬಾರೆಡ್ಡಿ ಅವರಾದ್ರೂ ನನಗೇನು ಬೇಜಾರಿಲ್ಲ.
ಮಾಧ್ಯಮ ಜೊತೆ ಮಾತಾಡ್ತಾ ಅವ್ರು ಹೇಳಿದ್ರು, ಸುಬ್ಬಾರೆಡ್ಡಿ ಅವರು ಹಿರಿಯರಿದ್ದಾರೆ, ಅನುಭವ ಇದೆ, ಅವರು ಮಂತ್ರಿ ಆದರೂ ನಾನು ಮಂತ್ರಿ ಆದರೂ ಒಂದೇ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಅವರು ಇಷ್ಟೇ ಹೇಳಿದಿದ್ರೆ ಸಾಕಾಗ್ತಿದ್ದಿದ್ದು. ಆದರೆ ಅವರು ಈ ಹಿಂದೆ ಚಿಂತಾಮಣಿಯಲ್ಲಿ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡುವಾಗ ಕೂಡ ಅವರೊಂದು ಮಾತನ್ನು ಹೇಳಿದರು. ನಾನು ಮಂತ್ರಿಯಾಗಿ ಎಷ್ಟು ವರ್ಷ ಇರ್ತೀನೋ ಗೊತ್ತಿಲ್ಲ, ಆದರೆ ಶಾಸಕನಾಗಿ 5 ವರ್ಷ ಇರ್ತೀನಿ ಅನ್ನೋ ಮಾತನ್ನು ಹೇಳಿದರು. ಅಂದರೆ ಆವತ್ತು ಅವರು ಅಲ್ಲಿ ಹೇಳಿದ್ದು, ಮೊನ್ನೆ ಬಾಗೇಪಲ್ಲಿ ಹೇಳಿದ್ದು ಎರಡೂ ಮಾತುಗಳನ್ನು ನಾವು ಹೋಲಿಸಿ ನೋಡಿದಾಗ ಎಲ್ಲೋ ಒಂದು ಕಡೆ ಡಾಕ್ಟರ್ MC Sudhakar ಮಂತ್ರಿ ಸ್ಥಾನವನ್ನು ಸುಬ್ಬಾರೆಡ್ಡಿ ಅವರಿಗೆ ಬಿಟ್ಟು ಕೊಡ್ತಾರೆ ಅನ್ನೋ ಮಾತುಗಳ ಅಲ್ಲಲ್ಲಿ ಚರ್ಚೆ ಆಗ್ತಾ ಇದೆ. ಇಲ್ಲಿ ಒಂದು ವೇಳೆ ಅನ್ಕೊಂಡದ್ದೇ ಆಗಿ ಒಂದು ವೇಳೆ ಬಾಗೇಪಲ್ಲಿಗೆ ಏನಾದರೂ ಮಂತ್ರಿ ಸ್ಥಾನ ಸಿಕ್ಕಿದ್ದೇ ಆದಲ್ಲಿ ಅದು ಕೂಡ ಒಂದು ಇತಿಹಾಸ ಆಗುತ್ತದೆ. ಈಗಾಗಲೇ ನಾನು ಹೇಳದಂಗೆ 3 ಬಾರಿ ಶಾಸಕರಾಗಿ ಸುಬ್ಬಾರೆಡ್ಡಿ ಅವರು ಗೆದ್ದು ಇಲ್ಲಿ ಇತಿಹಾಸ ನಿರ್ಮಾಣ ಮಾಡಿದ್ದು ಒಂದಾದರೆ, ಇದುವರೆಗೂ ಸ್ವತಂತ್ರ ಬಂದಾಗಿಂದ ಕೂಡ ಬಾಗೇಪಲ್ಲಿ ಕ್ಷೇತ್ರಕ್ಕೆ ಇದುವರೆಗೂ ಯಾರೊಬ್ಬರೂ ಮಂತ್ರಿ ಆಗಿರಲಿಲ್ಲ. ಒಂದು ವೇಳೆ ಸುಬ್ಬಾರೆಡ್ಡಿ ಅವರೇನಾದರೂ ಮಂತ್ರಿ ಆದರೆ ಅದು ಕೂಡ ಒಂದು ಇತಿಹಾಸ ನಿರ್ಮಾಣುವಂಥ ಕೆಲಸ ಆಗತ್ತೆ ಅನ್ನುವಂಥದ್ದು ಎಲ್ಲರೂ ಚರ್ಚೆ ಮಾಡ್ತಾ ಇರುವಂಥ ವಿಷಯ. ಒಂದೆರಡು ಬಾರಿ ಶಾಸಕರಾಗಿ ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಜಂಪ್ ಮಾಡಿ ಬಂದಂಥವರು ಕೂಡ ಮಂತ್ರಿ ಸ್ಥಾನಗಳನ್ನು ಕೊಡೋದಾದರೆ, ಇಲ್ಲಿ 3 ಬಾರಿ ಒಂದೇ ಪಕ್ಷದಲ್ಲಿ ಇದ್ದುಕೊಂಡು ಒಂದೇ ಪಕ್ಷದ ನಿಷ್ಠೆಯನ್ನು ತೋರಿಸಿಕೊಂಡಿರುವಂಥ ಶಾಸಕ ಸುಬ್ಬಾರೆಡ್ಡಿ ಅವರಿಗೂ ಈ ಹಿಂದುಳಿದಂಥ ಬಯಲುಸೀಮಾ ಪ್ರದೇಶ ಬಾಗೇಪಲ್ಲಿಗೆ ಒಂದು ಮಂತ್ರಿ ಸ್ಥಾನ ಕೊಟ್ಟರೆ ತಪ್ಪೇನಿದೆ ಅನ್ನುವಂಥದ್ದು ಒಂದಷ್ಟು ಜನ ಪ್ರಜ್ಞಾವಂತಿಗಳ ಮಾತಾಗಿದೆ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ಸುಬ್ಬಾರೆಡ್ಡಿ ಮಂತ್ರಿ ಆಗೋದ್ರ ಬಗ್ಗೆ ತಮಗೇನು ಅನ್ಸುತ್ತೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.